ಭಂಡಾರದಂತೆ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಈ ದೂರಧೀರನಿಗೆ
ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಈ ದುರಧೀರನಿಗೆ
ಸುರಸತ್ರದಳ್ ಪ್ರಭಂಜನ.
ಸುರಸತ್ರದಳ್ ಪ್ರಭಂಜನ.
ಜಂಜಾವಾತಕ್ಕೆ ಸಿಲುಕಿದ
ಜಂಜಾವಾತಕ್ಕೆ ಸಿಲುಕಿದ ಅಸುರಗಳಂತೆ
ಅಸುರಗಳಂತೆ ಯಕ್ಷ ಗಂಧರ್ವ ಕೋಟಿಗಳು
ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ರುದ್ರ ವಾಯುಗಳಂತೆ ಹಾರಾಡುತ್ತಿರುವಾಗ ದುರ ಯಜ್ಞ.
ದಕ್ಷ ಲೋಕದಲ್ಲಿ ರುದ್ರ ವಾಯುಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ. ದುರ್ಧರ ಯಜ್ಞ.
ದುರ್ಧರ ಯಜ್ಞ.
ವಿಜಯನಾದ.
ವಿಜಯನಾದ.
ಈ ದೂರಧೀರನಿಗೆ.
ಈ ದುರಧೀರನಿಗೆ.
ಸುರಸತ್ರದಳ್ ಪ್ರಭಂಜನ.
ಸುರಸತ್ರದಳ್ ಪ್ರಭಂಜನ.
ಭಯಂಕರವಾದ ಕಾರ್ಮುಗಿಲ.
ಭಯಂಕರವಾದ ಕಾರ್ಮುಗಿಲ.
ಗರ್ಜನೆಯಂತೆ.
ಗರ್ಜನೆಯಂತೆ. ಅಪ್ರತಿಮ ಪ್ರತಾಪ.
ಛಲದಂಕನಿಗೆ.
ಜಲದಂತನಿಗೆ.
ಸುರಸತ್ರದಳ್ ಪ್ರಭಂಜನ.
ಸುರಸತ್ರದಳ್ ಪ್ರಭಂಜನ.
ಈ ದಕ್ಷೇಂದ್ರ.
ಈ ದಕ್ಷೇಂದ್ರ.
ಧರಿಸಿರ್ಪ ನೀ.
ಧರಿಪಿಸಿ ನೀ.
ಧರಿಸಿರ್ಪ.
ಧರಿಸಿರ್ಪ.
ನೀ.
ನೀ.
ಕಾಲದೊಳು ಕಾಲ ಭೈರವಿಯ.
ಕಲವರು ಕಾಲ ಭೈರವಿಯ.
ಉರಿ ಜ್ವಾಲೆಯಂ.
ಉರಿ ಜ್ವಾಲೆಯಂ.
ಬರಬರ ದೀಪಂಗಳ್.
ಬರಬರ ದೀಪಗಳ್.
ಏಳಂ.
ಏಳಂ.
ಸುತ್ತಿರ್ಪುದ.
ಸುತ್ತಿರ್ಪುದ.
ಪಾತಾಳ ಶೇಷ ನಾಗದಿಂ.
ಪಾತಾಳ ಶೇಷ ನಾಗದಿಂ.
ವಿಜಯ ಲಕ್ಷ್ಮಿಯಂ.
ವಿಜಯ ಲಕ್ಷ್ಮಿಯಂ.
ಪ್ರಜ್ವಲ ಶಿಲ್ಪ.
ಪಂಚಯ ಶಿಲ್ಪ.
ಪ್ರಜ್ವಲ ಶಿಲ್ಪ.
ಪಂಚಯ ಶಿಲ್ಪ.
ಈ ದೂರಧೀರನಿಗೆ.
ಈ ದುರಧೀರನಿಗೆ.
ಸುರಸತ್ರದಳ್ ಪ್ರಭಂಜನ ಪ್ರಭಂಜನ.
ಸುರಸತ್ರದಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ.
ಪಶ್ಚಾತ್ತಾಪದಿಂದ.
ಪರಿತಪಿಸುತ್ತಿರುವೆ ದಕ್ಷೇಂದ್ರ.
ಪರಿತಪಿಸುತ್ತಿರುವ ದಕ್ಷೇಂದ್ರ.
ನೆರೆದ ಮಹಾಸಭೆಯಲ್ಲಿ.
ನೆರೆದ ಮಹಾಸಭೆಯಲ್ಲಿ.
ವಿದ್ಯಾಧರನಿಂದ.
ವಿದ್ಯಾಧರನಿಂದ.
ನೆನೆಗಡಲು ನನಸಾಯಿತು.
ನೆನೆದಡಲು ನನಸಾಯಿತು.
ದಕ್ಷದೇವ.
ದಕ್ಷದೇವ.
ಜಂಬುಕನ ಕೂಗು.
ಜಂಬುಕನ ಕೂಗು.
ಇಲ್ಲಿ ಜಂಬುಕನ.
ಜಂಬುಕನ ಕೂಗು.
ಇಲ್ಲಿ ನಂದಿ ತಿರುಗ ನಾಲ್ಕು ಬಾಯಿ ಬಿಡೋದು ಗೊತ್ತಾಯ್ತಾ? ಜಂಬುಕನ ಕೂಗು.
ಜಂಬುಕನ ಕೂಗು.
ಗಗನಕ್ಕೆ ಕೇಳುವುದೇ.
ಗಗನಕ್ಕೆ ಕೇಳುವುದೇ.
ಅಂದ ಮೇಲೆ.
ಅಂದ ಮೇಲೆ.
ದೇವತೆಗಳನ್ನು ಮತ್ತೇನಾಗಬೇಕು?
ದೇವತೆಗಳಿಂದ ಮತ್ತೇನಾಗಬೇಕು?
ಆಗಬೇಕಾದ ಕಾರ್ಯವನ್ನು.
ಆಗಬೇಕಾದ ಕಾರ್ಯವನ್ನು ಹಾಗೆ ಮಾಡಲಿಲ್ಲ.
ಆಗ ಮಾಡಿದ ನೀ ದೇವ.
ಹಾಗೆ ಮಾಡಿದನು ಈ ಭೃಗುದೇವ.
ಹಿಂದಿರುಗಿ ನೋಡೆ.
ಹಿಂದಿರುಗಿ ನೋಡಿ.
ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ.
ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ.
ಅತ್ಯಪಮಾನವಾಯಿತು.
ಅತ್ಯಪಮಾನವಾಯಿತು.
ಶಾಂತನಾಗು ರಾಜೇಂದ್ರ.
ಶಾಂತನಾಗು ರಾಜೇಂದ್ರ.
ಅಪಮಾನ ಒಂದು ಕಾಲಕ್ಕೆ.
ಅಪಮಾನ ಒಂದು ಕಾಲಕ್ಕೆ.
ಅಪಘಾತವಾಗುವುದು.
ಅಪಘಾತವಾಗುವುದು.
ಅಪಘಾತ.
ಅಪಘಾತ.
ದಾವಾಗ್ನಿಯಂತೆ.
ದಾವಾಗ್ನಿಯಂತೆ.
ಧಗಧಗಿಸುತ್ತಿರುವ.
ಧಗಧಗಿಸುತ್ತಿರುವ.
ಜಠರಾಗ್ನಿಯನ್ನು.
ಜಠರಾಗ್ನಿಯನ್ನು.
ನಂದಿಸುವ ಸ್ಥಳವಿಲ್ಲ.
ನಂದಿಸುವ ಸ್ಥಳವಿಲ್ಲ.
ಬ್ರಹ್ಮಾಂಡದಲ್ಲಿ.
ಈ ಬ್ರಹ್ಮಾಂಡದಲ್ಲಿ.
ದಕ್ಷನ ಪರಿಭವದ.
ದಕ್ಷನ ಪರಿಭವದ.
ರಕ್ತಧಾರೆಯಿಂದ.
ರಕ್ತಧಾರೆಯಿಂದ.
ಪ್ರಜ್ವಲಿಸುತ್ತಿರುವ.
ಪ್ರಜ್ವಲಿಸುತ್ತಿರುವ.
ಈ ನನ್ನ ಕರಖಡ್ಗವನ್ನು.
ಈ ನನ್ನ ಕರಖಡ್ಗವನ್ನು.
ಸಪ್ತಾಂಬುದಿಯದ್ದಲೇ.
ಸಪ್ತಾಂಬುದಿಯಲ್ಲೇ.
ಸಪ್ತಾಂಬುದಿಯಲ್ಲಿ.
ಸಪ್ತಾಂಬುದಿಯಲ್ಲಿ.
ಅದ್ದಲೇ.
ಅದ್ದಲೇ.
ಇಲ್ಲ.
ಇಲ್ಲ.
ಜಲನಿಧಿಯು.
ಜಲನಿಧಿಯು.
ಶೋಣಿತವಾಗಿ ಪರಿಣಮಿಸುವುದು.
ಶೋಣಿತವಾಗಿ ಪರಿತಪಿಸುವುದು.
ಶೋಣಿತವಾಗಿ.
ಶೋಣಿತವಾಗಿ.
ಪರಿವುದು.
ಆ ಚಿಂತೆಯು ಗುರುದೇವನಿಗೆ ಮೀಸಲಾಗಿತ್ತು.
ಭೃಗು ಅಂದಿನ ಪರಿಭವದಲ್ಲಿ ಬ್ರಹ್ಮಯಜ್ಞ ಬಂಧಿತನಾದ
ಭೃಗು ಅಂದಿನ ಪರಿಭವದಲ್ಲಿ
ಬ್ರಹ್ಮ ಬ್ರಹ್ಮ ಯಜ್ಞ ಬಂಧಿತನಾದ ಈ ಭೃಗುದೇವನು ಎಂದಿಗೂ ಜಗತ್ತನಲ್ಲ.
ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಎಂದಿಗೂ ಜಗತ್ತನಲ್ಲ. ಅಂದಿನ ದಿವಸವೇಕೆ?
ಅಂದಿನ ದಿವಸವೇಕೆ?
ಅಂದಿನ ದಿವಸವೇಕೆ?
ಅಂದಿನ ದಿವಸವೇಕೆ?
ಶಾಂತಿ ಸಮ್ಮೇಳನ ಭೃಗುದೇವ.
ಶಾಂತಿ ಸಮ್ಮಿಲನ ಭೃಗುದೇವ.
ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು
ಸಮ್ಮೇಳನವಲ್ಲ. ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ ಕೋಪಾಗ್ನಿಯು ದಕ್ಷಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನಗತ್ತುವುದು.
ದಕ್ಷಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನಗತ್ತುವುದು. ದಕ್ಷ ಯಜ್ಞ.
ದಕ್ಷ ಯಜ್ಞ.
ಅದನ್ನು ಮಾಡುವರಾರು ಭೃಗುದೇವ?
ಅದನ್ನು ಮಾಡುವರು ಯಾರು ಭೃಗುದೇವ?
ಭಯಂಕರನ ಭೃಗು ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನು
ಭಯಂಕರನಾದ ಭೃಗು ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷಯಜ್ಞವನ್ನು
ಸಾಧ್ಯವೇ ಭೃಗುದೇವ?
ಅಸಾಧ್ಯ ಮಾಡುವೆನು.
ಅಸಾಧ್ಯವಾದ ಕಾರ್ಯ ಇಲ್ಲ ಈ ಭೃಗುದೇವನಿಗೆ.
ಈ ಭೃಗುದೇವನಿಗೆ ಒಂದೆರಡು ದಿವಸದಲ್ಲಿ ದಕ್ಷ ಮಾರಣ ಮಹಾಯಜ್ಞವನ್ನು ದಕ್ಷ ಮಾರಣ
ಒಂದೆರಡು ದಿವಸದಲ್ಲಿ ದಕ್ಷ ಮಾರಣ ಯಜ್ಞವನ್ನು ಹೂಡುವೆನು.
ಹೂಡುವೆನು. ಪರಶಿವನ ರಕ್ತ ರಸದಿಂದ
ಪರಶಿವನ ರಕ್ತರಸದಿಂದ ಸಮ್ಮಿಳಿತನವಾದ ಸಂಹಿತೆಗಳೇ ಅದಕ್ಕೆ ಅವಿರ್ಭಾಗ
ಸಮ್ಮಿಳಿತವಾದ ಸಂಹಿತೆಗಳೇ ಅದಕ್ಕೆ ವಿಭಾಗ
ಅವಿಭಾಗ.
ಅವಿರ್ಭಾಗ.
ಅವಿರ್ಭಾಗ.
ಸಬಂ ಹೇಳು ಭಯವಿನಾತು ದಗದಗಿ ಸಭ ಭೂಮಿ ಭಯ ತಗದಗಿಸೆ.
ಸೌಂಡ್ ಕೊಡಕ ಮೇಕಬಿಡುದು.
ಸಬಂ ಹೇಳು ಭಯವಿನಾತು ದಗದಗಿ ಸಭ ಭೂಮಿ ಭಯ ತಗದಗಿಸಿ.
ಭೂತನಾಥ ಭೂಪ
ಭೂತನಾಥ ಭೂಪ ಕರೆಯಲು ಬರದಿ ದರ ದರಿದಿಸಿರ ನಡುವ
ದರ ದರ ದುರದಿಸಿರ ತರಿದು ದರ ದುರದಿಸಿರ ತರಿದು
ದರ ದೂರದಿಸಿರ ತರಿದು ಮೆರೆ ಉದಲಿ.
ಮೆರೆಯುತ್ತಲೇ
ಸಬಂ ಎಳೆದು ಭಯವಿನಾತು ದಗದಗಿ ಸಭ ಭೂಮಿ ಭಯ
ಯಜ್ಞದ ಶಿವನನ್ನು ಬಂಧಿಸಿ ಕರೆವೆ
ಯಜ್ಞ ಶಿವನಲ್ಲಿ ಬಂಧಿಸಿ ಕರೆವೆ
ಗಂಗಾಧರನ ಪಿಡಿಯುತ್ತಲೇ
ಗಂಗಾಧರನ ಪಿಡಿಯುತ್ತಲೇ
ಶೂಲಪಾಣಿಯ ರುಂಡವ ತರಿದು
ಶೂಲಪಾಣಿಯ ರುಂಡವ ತರಿದು ಜಟಾಜುಟಾಗದಿ ಕಡಿಯುತ್ತ ಪಿಡಿಯುತ್ತ
ಜಟಾಜುಟಾಗ್ರದಿ ಕಡಿಯುತ್ತ ಪಿಡಿಯುತ್ತ ಸಭೆಂಗಣದಿ ಭಯವನ್ನಾದು ದಗದಗಿಸೆ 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 ಕಳರನೆ ಪಿಡಿಯುತ್ತ
ಸಭಂಗಣದಿ ಭಯವನಾದು ಸಭ ಭಯ
ಹಳೆಯನ್ನು ಪಿಡಿಯುತ್ತ
ಚಂಡ ಬಂಡರ ಚರಾಚರದಿನ ಮೆರೆಯುವೆನ
ಬಂಡದ ಚರಾಚರದಿನ ಮೆರೆಯುತ್ತದ ಮದ ದಾಗಿಸಿ ಕಡಿಯುತ್ತಲೇ ಬುಧವೇ
ಮದಾಂಧನ ಮದಾಂಧನ ಕಡಿಯುತ್ತ ಪಿಡಿಯುತ್ತ ಬಲ ಬಲ ಹೃದಯದಿ ಮೆರವೆ
ಬಲ ಬಲ ಹೃದಯದ ಮೆರವೆ
ಸಭೆಂಗಣದಿ ಭಯವನ್ನಾದು
ಸಭಂಗಣದಿ ಭಯವನ ದುದಗದಗಿಸಿ ಸಭಾ ಭೂಮಿ ಭಯ ದಗದಗಿಸಿ ದಗದಗಿಸಿ ದಗದಗಿಸಿ.
ದಗದಗಿಸೆ ಸಾಬ ಮನಸ್ಸಿನ ವಿಕಸಿತ ಪರಿಭವವಿಲ್ಲದಿದ
ಮನಸ್ಸಿನ ವಿಕಸಿತ ಪರಿಭವ ಇಲ್ಲದ ಘೋರ ಗೇಂದು ಮೆರುವುದೇ.
ಮನಸ್ಸಿನ ವಿಕಸಿತ ಪರಿಭವ ಹಿರಚಿತ ಭುವನ ಜಯಿಸಿ ಮೆರವಂತೆ ಸರಾತಿಪ ಕಡಿಗನ ಸುರಿವೆ ಬಲೆ ಬಲೆ ಹೃದಯ.
ಕೃತಾಂತನ ಸದನಕ್ಕೆ ನಿಲ್ಲಿಸಿ.
ಸುತ ಜನ ಸದನಕ್ಕೆ ಬಡಿದು.
ಓಯ್, ಮನಸ್ಸಿನ ವಿಕಸಿತ ಅತ್ತಗೇನು ತಪ್ಪ ನೋಡಿದರೆ.
ವಿಕಸಿತ ಪರಿಭವ ಹಿರಚಿತ ಧರೆ ಧರಿಸಿ ಮೆರವೇ.
ಧರೆ ದಯಿಸು ಮೇರವೇ. ಅರಾಧಿಪ ಕಡುಕನ ಸೆಳೆದು.
ಸರಾತಿಪ ಕಡುಕನ ಸೆಳೆದು.
ಕೃತಾಂತನ ಸದನಕ್ಕೆ ನಿಲ್ಲಿಸಿ.
ಸುತ ಜನ ಸದನಕ್ಕೆ ಬಡಿದು.
ಬಲ ಬಲ ಹೃದಯದಲ್ಲಿ ಮೆರವೇ.
ಬಲೆ ಬಲೆ ಹೃದಯದಲ್ಲಿ ಮೆರವೇ.
ಸಭೆಯ ಭಯವನ ಆಗ ಅಡಗಡಿಸಿ
ಸಭಾ ಭೂಮಿ ಭಯ. ದಗದಗಿಸಿ ದಗದಗಿಸಿ.
ಒಟ್ಟ.